4 ದಿನಗಳಿಂದ ಭಾರಿ ಮಳೆಯಾದ ಕಾರಣ ಸೌಪರ್ಣಿಕ ನದಿ ಉಕ್ಕಿ ಹರಿತಿದೆ. ಸೌಪರ್ಣಿಕ ನದಿಯಲ್ಲಿರುವ ಹತ್ತಿರದ ಪ್ರದೇಶಗಳಾದ ಬಡಾಕೆರೆ, ಸಾಲ್ಬುಡ, ಅರೆಹೊಳೆ, ಮರವಂತೆ, ಪಡುಕೋಣೆ ಎಲ್ಲ ಗ್ರಾಮಗಳು ಸಂಪೂರ್ಣ ಜಲಾವೃತವಾಗಿದೆ. ಇದೀಗ ಸಂಪರ್ಕ ರಸ್ತೆ ನೋಡ್ತಾ ಇರ್ಬೋದು ನೀವು, ಯಾವ ರೀತಿ ನೀರಿನ ಸೆಳೆತ ಇರ್ಬೋದು. ಯಾವುದೇ ರೀತಿ ನಮಗೆ ನಾವುಂದಕ್ಕೆ ಸಂಪರ್ಕ ಇಲ್ಲ. ಕಳೆದ ಹಲವಾರು ವರ್ಷಗಳ ಹಿಂದೆ ಇದೇ ರೀತಿ ಒಂದು ನೆರೆ ಬಂದಿದೆ. ನಂತರ ದಿನಗಳಲ್ಲಿ ಇದೇ ದೊಡ್ಡ ನೆರೆಯಾಗಿದೆ. ಎಸ್, ಎಲ್ಲರೂ ಕೂಡ ರಕ್ಷಣಾ ಕಾರ್ಯದಲ್ಲಿ ತೊಡಗಿದ್ದಾರೆ.
ಗ್ರಾಮಾಂತರದಲ್ಲಿ ಆ ಬೆಟ್ಟದ.